ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನೆಲ್ ಅಲ್ಲಿ ಐಪ್ ಅನ್ನುವಂತಹ ಒಂದು ಸಿಂಬಲ್ ಕಾಣಿಸುತ್ತೆ, ಅದನ್ನ ಪ್ರೆಸ್ ಮಾಡಿ ಇಂತಿಷ್ಟು ಅಂಕಗಳನ್ನ ನೀಡ್ಬೋದು ಅಂತ ಹೇಳ್ತಾ, ಹಾಗೇನೆ ನನ್ನ ಚಾನೆಲ್ ಬಗ್ಗೆ ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ ಅಂತ ಹೇಳಿ, ಇವತ್ತಿನ ತರಗತಿಯಲ್ಲಿ ಮೂರನೇ ಸೆಮಿಸ್ಟರ್ b. Com ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಒಂದು ತಲೆ ಚೌರದ ಕತೆ ಪ್ರಬಂಧದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಭಾಗ ಎರಡರ ಈ ಪ್ರಬಂಧದ ಭಾಗ ಎರಡರ ವಿಚಾರವನ್ನ ನಾನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಡಾಕ್ಟರ್ ಶಿವರಾಜ ಬ್ಯಾಡರಹಳ್ಳಿಯವರು ಬರೆದಿರ್ತಕ್ಕಂತಹ, ಯಾಕೆಂದ್ರೆ ಇವರು ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು, ಹಾಗೆ ನಮ್ಮ ಗುರುಗಳ ಸಮಾನರಾಗಿರ್ತಕ್ಕಂತಹ ಶಿವರಾಜ್ ಸರ್ ಅವರು ಬರೆದಿರ್ತಕ್ಕಂತಹ ಈ ಒಂದು ಪ್ರಬಂಧ ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಆಗಿನ ಕಾಲಘಟ್ಟದಲ್ಲಿ ಹೇಗೆ ದಲಿತ ಸಮುದಾಯವನ್ನ ಆ ಯಾವ ರೀತಿಯಲ್ಲಿ ನೋಡ್ತಾ ಇದ್ರು ಅಂತಕ್ಕಂಥದ್ದು, ಹಾಗೇನೆ ಭೂತಕಾಲಕ್ಕೂ ಹಾಗೇನೆ ವರ್ತಮಾನಕ್ಕೂ ಇರ್ತಕ್ಕಂತಹ ವ್ಯತ್ಯಾಸಗಳ ಬಗ್ಗೆ ತುಂಬಾ ಅದ್ಭುತವಾಗಿ ಚಿತ್ರಣಗೊಂಡಿದೆ ಅಂತಕ್ಕಂತಹ ಒಂದು ವಿಚಾರವನ್ನ ಹೇಳ್ತಾ, ಹಾಗೆ ಮುಂದುವರೆದ ವಿಚಾರವನ್ನ ನಾನು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ನೋಡಿ, ನಾವು ಆಲ್ರೆಡಿ ಹೇಳ್ದ ಹಾಗೆ ಈ ಬ್ಯಾಡರಹಳ್ಳಿಯ ಈ ದಲಿತ ಜನಾಂಗ ಏನ್ ಅವರು ಏನ್ ಮಾಡ್ತಾ ಇರಪ್ಪ ಅಂದ್ರೆ, ಸುಮಾರು ಹತ್ತು ಕಿಲೋಮೀಟರ್ ಇರ್ತಕ್ಕಂತಹ ದಸವಾರ ಸಂತೆಗೆ ಹೋಗಿ ತಲೆ ಚೌರವನ್ನ ಅಥವಾ ಮುಖಚೌರವನ್ನ ಮಾಡಿಸ್ಕೊಡ್ ಬರ್ತಕ್ಕಂತಹ ಒಂದು ರೀತಿ ಏನಿತ್ತು ಅದು ಅಂತೂ ಇಂತೂ ಈ ಊರಿನ ಆ ಬ್ಯಾಡರಹಳ್ಳಿಯ ದಲಿತ ಕೇರಿಯ ದೊಡ್ಡ ದೊಡ್ಡ ವ್ಯಕ್ತಿಗಳು ಹಾಗೆ ಲೇಖಕರ ತಂದೆ ಎಲ್ಲರೂ ಕೂಡ ಸೇರಿ ಪುಟ್ಟಸ್ವಾಮಿಯವರನ್ನ ಅಥವಾ ಅಬ್ಬೂರು ಪುಟ್ಟಸ್ವಾಮಿಯವರನ್ನ ಇಲ್ಲಿ ನಮ್ಮ ಊರಿನಲ್ಲೇ ಬಂದು ಆ ಎಲ್ಲ ಒಂದ್ ಕಡೆ ತಲೆ ಚೌರವನ್ನ ಅಥವಾ ಮುಖಚೌರವನ್ನ ಅಥವಾ ಏರ್ ಕಟಿಂಗ್ ಅನ್ನ ಇಲ್ಲೇ ಮಾಡ್ಬೇಕು ಅಂತಹ ಒಂದು ನಿಗದಿ ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿಯಾದಂತಹ ದೂಸರ ಮಾತಾಡದೆ ಪುಟ್ಟಸ್ವಾಮಿಯವರು ಒಪ್ಕೊಳ್ತಾರೆ. ಸರಿ, ಒಪ್ಕೊಂಡಾದ್ಮೇಲೆ ಒಂದು ಮನೆಯ ಜಗಲಿ ಅಲ್ಲಿ ನಿಗದಿಯಾಗುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ಹಣಕಾಸು ಏನು ಕೊಡೋ ಹಾಗಿಲ್ಲ. ಆ ಸ್ಥಳದಲ್ಲಿ ಏನಪ್ಪಾ ಅಂದ್ರೆ ಆ ಮನೆ ಒಂದು ಜಗಲಿ ಕೊಟ್ಟಿರ್ತಕ್ಕಂತಹ ಸ್ಥಳಾವಕಾಶ ಕೊಟ್ಟಿರ್ತಕ್ಕಂತಹ ವ್ಯಕ್ತಿಗೆ ಆ ರಿಯಾಯಿತಿ ದರದಲ್ಲಿ ಒಂದು ಇಲ್ಲಿ ತಲೆ ಚೌರವನ್ನ ಅಥವಾ ಮುಖಚೌರವನ್ನ ಮಾಡ್ತಕ್ಕಂತಹ ಒಂದು ಆ ಮಾತಾಗಿರುತ್ತೆ. ಹಾಗಾಗಿ ಪುಟ್ಟಸ್ವಾಮಿಯವರು ಬ್ಯಾಟರಹಳ್ಳಿಯ ದಲಿತ ಕೇರಿಯಲ್ಲಿ ಬಂದು ಅವ್ರೇನ್ ಮಾಡ್ತಾ ಇದ್ರು, ಬೆಳಗ್ಗೆನೆ ಬರ್ತಾ ಇದ್ರು. ಆ ಬೆಳಗ್ಗೆ ಬಂದವರನ್ನೇ ಒಂದ್ ರೀತಿಯಲ್ಲಿ ಅವ್ರಿಗೆ ಎಲ್ಲಿಲ್ಲದಂತಹ ಒಂದು ಮರ್ಯಾದೆ ಸಿಗ್ತಾ ಇತ್ತು. ಕೆಲವರು ಈ ಪುಟ್ಟಸ್ವಾಮಿಯವರನ್ನ ಇಲ್ಲಿ ಕ್ಷೌರದ ಪುಟ್ಟಸ್ವಾಮಿ ಅಂತ ದೊಡ್ಡವರು ಕರೆದ್ರೆ ಇನ್ನೊಬ್ರು ಸ್ವಾಮಿ ಅಂತ ಇಲ್ಲಿ ಪುಟ್ಟಸ್ವಾಮಿ ಅಂತ ಕರಿತಾ ಇದ್ರು. ಇನ್ ಕೆಲವರು ಪುಟ್ಟಸ್ವಾಮಣ್ಣ ಅಂತ ಕರಿತಾ ಇದ್ರು. ಇನ್ ಕೆಲವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ತಲೆ ಚೌರದವನು ಅನ್ನುವಂತ ರೀತಿಯಲ್ಲಿ ಒಂದೊಂದು ರೀತಿಯ ಉಪನಾಮಗಳಿಂದ ಆ ದಲಿತ ಕೇರಿಯ ಜನ ಕರಿತಾ ಇದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ನಿಮ್ಗೆ ಈ ರೀತಿ ಪ್ರಶ್ನೆ ಕೇಳ್ಬೋದು, ಪುಟ್ಟಸ್ವಾಮಿಯವರನ್ನ ಹೇಗೆ ಬೇಡರಹಳ್ಳಿಯ ದಲಿತ ಕೇರಿಯ ಜನ ಯಾವ ರೀತಿ ಉಪನಾಮಗಳಿಂದ ಕರಿತಾ ಇದ್ರು ಅಂತ ಅಂದ್ರೆ ಈ ನಾನು ಹೇಳಿರ್ತಕ್ಕಂಥ ವಿಚಾರವನ್ನ ಬರೀಬೇಕಾಗುತ್ತೆ. ಆನಂತರದಲ್ಲಿ ಈ ಪುಟ್ಟಸ್ವಾಮಿಯವರ ಒಂದು ಭೌತಿಕ ರೂಪ ಅಂದ್ರೆ ಅವ್ರು ನೋಡೋದಕ್ಕೆ ಹೇಗಿದ್ರು, ಅವರ ರೂಪ ಹೇಗಿತ್ತು ಅಂತ ನಾವು ಗಮನಿಸೋದಾದ್ರೆ ಇಲ್ಲಿ ಪುಟ್ಟಸ್ವಾಮಿ ಅವರು ನೋಡಲಿಕ್ಕೆ ಏನಪ್ಪಾ ಅಂದ್ರೆ ದಡೂತಿ ಆಳು ಅಂತ ಸ್ವಲ್ಪ ದಪ್ಪಗಿದ್ರು. ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ಕುಡಿಯುವುದರಲ್ಲಿ ಒಂದು ಕೈ ಮುಂದು ಅಂತ, ಅಂದ್ರೆ ಈ ಮದ್ಯಪಾನವನ್ನ ಮಾಡ್ತಕ್ಕಂಥದ್ದು ಅಥವಾ ಇಲ್ಲಿ ಆ ರೂಢಿ ಮಾತುಗಳಲ್ಲಿ ಹೇಳೋದಾದ್ರೆ ಎಣ್ಣೆ ಹೊಡೆಯತ್ರಲ್ಲಿ ಒಂದ್ ಕೈ ಮೇಲೆ ಅಂತಕ್ಕಂಥದ್ದು. ಹಾಗೇನೆ ಈ ಒಂದ್ ಕಡೆ ಬಾಯಿ ತುಂಬಾ ಇಲ್ಲಿ ಕುಂಟೆ ಚಿಪ್ಪಿನಂತೆ ಹಲ್ಲುಗಳು, ಅಂದ್ರೆ ಉಬ್ಬು ಹಲ್ಲುಗಳು ಅಂತಕ್ಕಂಥದ್ದು, ಆ ಕುಂಟೆ ಚಿಪ್ಪಿನಂತೆ ಹಲ್ಲುಗಳಿದ್ದು ಅಂತಕ್ಕಂಥದ್ದು. ಆನಂತರ ಅಗಲವಾದಂತ ಹಲ್ಲುಗಳಿದ್ದು, ಹಾಗೇನೆ ದಪ್ಪ ತಲೆ, ಇಲ್ಲಿ ಬಿರಿಯುವಂತೆ ಇಲ್ಲಿ ಹೊಟ್ಟೆ, ದೇಹ ಬಿರಿಯುವಂತೆ ದಪ್ಪನೆಯ ಇಲ್ಲಿ ಹೊಟ್ಟೆ, ಅಂದ್ರೆ ಒಂದು ದಡೂತಿ ಆಳು ಅಥವಾ ದಡೂತಿ ವ್ಯಕ್ತಿ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಅಥವಾ ದೂತನಂತೆ ಕಾಣಿಸ್ತಾ ಇದ್ದ ಅಂತಕ್ಕಂಥ ಮಾತನ್ನ ಲೇಖಕರಿಲ್ಲಿ ಹೇಳ್ತಾ ಇದ್ದಾರೆ. ಸುಮಾರು ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ರೆ ಏನು ತನ್ನ ಉಪಕರಣಗಳು ಅಂದ್ರೆ ತನ್ನ ಅಡಪಗಳನ್ನೆಲ್ಲ ತಗೊಬಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ನಾವು ಬಳಸ್ತೀವಿ. ಏನಪ್ಪಾ ಅಂದ್ರೆ ತನ್ನ ಅಡಪಗಳನ್ನ ಅಂದ್ರೆ ಬೇಕಾಗಿರ್ತಕ್ಕಂಥ ತಲೆ ಚೌರಕ್ಕೆ ಮತ್ತೆ ಮುಖ ಚೌರಕ್ಕೆ ಬೇಕಾಗಿರ್ತಕ್ಕಂಥ ಉಪಕರಣಗಳನ್ನೆಲ್ಲವನ್ನ ತೆಗೆದುಕೊಂಡ್ಬಂದ್ ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ ಕುತ್ಕೊಂಡ್ರೆ ಇನ್ನ ಸಂಜೆ ನಾಲ್ಕು ಗಂಟೆವರೆಗುನು ಸಿಕ್ಕ ಸಿಕ್ಕ ತಲೆಗಳನ್ನೆಲ್ಲವನ್ನ ಗುಂಡು ಮಾಡ್ತಾ ಇದ್ರು ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಆ ಕೇರಿಯ ಜನಾಂಗದವರಿಗೆಲ್ಲರಿಗೂ ಕೂಡ ಎಲ್ಲ ಒಂದ್ ಕಡೆ ತಲೆಚೌರ ಮುಖಚೌರವನ್ನ ಮಾಡಿ ಎಲ್ರನ್ನೂ ಟ್ರಿಮ್ ಆಗಿ ಕಾಣಿಸೋ ರೀತಿಯಲ್ಲಿ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾರು? ಪುಟ್ಟಸ್ವಾಮಿ ಅವರು. ಹಾಗೇನೆ ಇನ್ನೊಂದ್ ಕಡೆ ನಾವು ಇಲ್ಲಿ ಗಮನಿಸೋದಾದ್ರೆ ಆ ದಿನಗಳಲ್ಲಿ ಒಂದ್ ಕಡೆ ಆ ಗಡ್ಡ ಮೀಸೆ ಬೆಳೆಸಿಕೊಂಡು ಕೇರಿಯ ಜನರು ಒಂದ್ ಕಡೆ ಒಂದೊಂದ್ ದಿವ್ಸ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಪುಟ್ಟಸ್ವಾಮಿಯವರು ಯಾವ್ದಾದ್ರು ಬೇರೆ ಅನ್ಯ ಕಾರ್ಯ ನಿಮಿತ್ತ ಅಥವಾ ಅಲ್ಲಿ ಕೆಲವೊಂದು ಹಾಸ್ಟೆಲ್ ಹಾಸ್ಟೆಲ್ನ ವಾರ್ಡನ್ ಏನೋ ಹುಡುಗರಿಗೆ ಇವತ್ತು ಆ ಎಲ್ಲ ಒಂದ್ ಕಡೆ ಏರ್ ಕಟಿಂಗ್ ಅಥವಾ ಮುಖಚೌರ ಇದೆ ಅಂತ ಕರೆದ್ರೆ ಇಲ್ಲಿ ಊರಿನ ಜನಕ್ಕೆ ಎಲ್ಲ ಒಂದ್ ಕಡೆ ಕೈ ಕೊಟ್ಟು ಅಲ್ಲಿ ಬೇರೆ ಕೆಲಸ ಬೇರೆಯವರಿಗೆ ಅಲ್ಲಿ ಚೌರವನ್ನ ಮಾಡುವಂತ ಕೆಲಸಕ್ಕೆ ಹೋದಾಗಂತೂ ಇಲ್ಲಿ ಆ ಊರಿನ ಹೆಣ್ಣು ಮಕ್ಕಳಂತೂ ಅಂಡೆಯಲ್ಲಿ ನೀರ್ ಕಾಯಿಸಿ ಎಲ್ಲೋ ಒಂದ್ ಕಡೆ ಗಂಡಂದಿರಿಗೆ ಇಡೀ ಶಾಪ ಹಾಕಿ ಬೈತಾ ಇರ್ತಕ್ಕಂತಹ ಒಂದು.
ಹಾಗೆ ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ ಆ ಪುಟ್ಟಸ್ವಾಮಿಯವರಿಗೆ ಈ ಬ್ಯಾಡರಹಳ್ಳಿಯ ದಲಿತ ಕೇರಿಯಲ್ಲಿ ಹಬ್ಬ ಹುಣ್ಣಿಮೆಗಳು ಬಂದ್ರೆ ತುಂಬಾ ಒಳ್ಳೆಯ ಆತಿಥ್ಯ ನಡೀತಾ ಇತ್ತು. ಒಂದ್ ಕಡೆ ಅತಿಥಿ ಸತ್ಕಾರ ತುಂಬಾ ಅದ್ಭುತವಾಗಿ ನಡೀತಾ ಇತ್ತು. ಯಾಕೆ ಅಂತಂದ್ರೆ ಏ ಪುಟ್ಟಸ್ವಾಮಣ್ಣ ಅಥವಾ ಪುಟ್ಟಸ್ವಾಮಿ ಊಟಕ್ಕೆ ಎಲ್ರು ಸುಮಾರು ಒಂದ್ ನಾಲ್ಕು ಆ ಕೇರಿಯ ಎಲ್ಲರೂ ಕೂಡ ಕರೀತಾ ಇದ್ರು. ಆದ್ರೆ ಪುಟ್ಟಸ್ವಾಮಿಯನ್ನ ತುಂಬಾ ಭಾವಣಿಕೆಯಿಂದ, ತುಂಬಾ ಪ್ರೀತಿಯಿಂದ, ಆತ್ಮೀಯವಾಗಿ ಬನ್ನಿ ನಮ್ಮನೆ ಊಟಕ್ಕೆ ಬನ್ನಿ, ನಮ್ಮನೇಲಿ ಊಟ ಮಾಡಿ ಅಂತ ಎಲ್ರು ಕೂಡ ಕರಿತಾ ಇದ್ರು. ಆಗ ಸುಮಾರು ಎಷ್ಟು ಮನೇಲಿ ಉಂಡ್ಲಿ, ಇರೋದು ಒಂದೇ ಹೊಟ್ಟೆ ಅಂತ ಪುಟ್ಟಸ್ವಾಮಿ ಹೇಳ್ತಾ ಅಂತೂ ಇಂತೂ ಕನಿಷ್ಠ ಒಂದು ಮೂರ್ನಾಲ್ಕು ಮನೆಯಲ್ಲಿ ಊಟ ಮಾಡಿ ಅದಕ್ಕೆ ತಕ್ಕಂತೆ ಇಲ್ಲಿ ಆ ಏನಪ್ಪಾ ಅಂದ್ರೆ ಅವರು ಮದ್ಯಪಾನವನ್ನ ಅಥವಾ ಎಣ್ಣೆಯನ್ನು ಕೂಡ ಅಲ್ಲಿ ಕೊಡ್ತಾ ಇದ್ರು. ಆ ಕೊಡ್ತಾ ಇರ್ತಕ್ಕಂಥದ್ದು ಒಂದ್ ಕಡೆ ಏನಪ್ಪಾ ಅಂದ್ರೆ ಇಲ್ಲಿ ನಾವು ಗಮನಿಸ್ತಾ ಹಾಗೇನೆ ಗುಂಡಿನ ಜೊತೆಗೆ ಎಲ್ಲೋ ಒಂದ್ ಕಡೆ ತುಂಡು ಕೂಡ ಸರಾಗವಾಗಿ ಇಳಿಸ್ತಾ ಇರ್ತಕ್ಕಂಥದ್ದು ಇಲ್ಲಿ ಪುಟ್ಟಸ್ವಾಮಿಯವರು. ಯಾಕಂದ್ರೆ ಒಂದ್ ನಾಲ್ಕೈದು ಮನೆಯಲ್ಲಿ ಗುಂಡು ತುಂಡು ಎಲ್ಲವೂ ಕೂಡ ಹಬ್ಬ ಹುಣ್ಣಿಮೆಗಳಲ್ಲಂತೂ ಇಲ್ಲಿ ರಾಜ ಆತಿಥ್ಯ ಕಾಯ್ತಿರ್ತಿತ್ತು ಅವ್ರಿಗೆ ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಸರಿ, ಏನಾಯ್ತು, ಒಂದ್ ಒಂದ್ಸಾರಿ ಇದಕ್ಕಿದ್ದ ಹಾಗೆ ಆ ಕೇರಿಯಲ್ಲಿ ಪುಟ್ಟಸ್ವಾಮಿಗೂ ಮತ್ತೆ ಇಲ್ಲಿ ಬೇರೆ ಯಾರೋ ವ್ಯಕ್ತಿಗೆ ಜಗಳ ಆಗಿ ಸುಮಾರು ದಿವಸ ಏನ್ ಮಾಡಿದ್ರಪ್ಪ ಅಂತಂದ್ರೆ ಪುಟ್ಟಸ್ವಾಮಿಯವರು ಆ ಬ್ಯಾಡರ ಹಳ್ಳಿಗೆ ಬರೋದನ್ನ ನಿಲ್ಸ್ಬಿಟ್ರು. ಆ ನಿಲ್ಸ್ಬಿಟ್ಟಂತಹ ಸಂದರ್ಭದಲ್ಲಿ ಅಲ್ಲಿ ಆ ಬ್ಯಾಡರಹಳ್ಳಿಯ ದಲಿತ ಕೇರಿಯ ಜನ ಇದಾರಲ್ಲ, ಅಲ್ಲಿ ಇರ್ತಕ್ಕಂಥ ಮುದುಕರು, ಹಾಗೇನೆ ವಯಸ್ಸಾದಂತ ಮುದುಕರಿರ್ಬೋದು, ಮಧ್ಯ ವಯಸ್ಸಿನ ಮುದುಕರಿರ್ಬೋದು, ಒಂದ್ ಕಡೆ ಆದಿಮಾನವರಂತೆ ಕಾಣ್ತಾ ಇದ್ರು. ಯಾಕೆ ಆದಿಮಾನವಂತೆ ಕಾಣ್ತಾ ಇದ್ರಪ್ಪ ಅಂತಂದ್ರೆ ಗಡ್ಡ ಮೀಸೆ ಬೆಳೆದುಕೊಂಡು ಒಂದ್ ರೀತಿಯಲ್ಲಿ ರಾತ್ರಿ ಹೊತ್ತು ಹೆಂಗಸರು ತಮ್ಮ ಗಂಡನನ್ನ ನೋಡಲು ಕೂಡ ಎದುರುತ್ತಾ ಇದ್ರು. ಅಷ್ಟು ಒಂದ್ ಕಡೆ ದಿಕ್ಕಾಪಾಲಾಗಿ ಬೆಳೆದಿರ್ತಕ್ಕಂತಹ ಗಡ್ಡ, ತಲೆ ಕೂದಲುಗಳು, ಆದ್ರಿಂದ ಒಂದ್ ಕಡೆ ಆದಿಮಾನವರಂತೆ ಕಾಣ್ತಾ ಇದ್ರು. ಇಲ್ಲಿ ಕೇಳ್ಬಂದ್ ನಿಮ್ಗೆ ಬೇಡರಹಳ್ಳಿಯ ದಲಿತ ಕೇರಿಯ ಜನರು ಅಥವಾ ಅಲ್ಲಿರ್ತಕ್ಕಂಥ ವಯಸ್ಸಾದಂತಹ ಮುದುಕರು ಯಾಕೆ ಆದಿಮಾನವರಂತೆ ಕಾಣ್ತಾ ಇದ್ರು ಅಂದ್ರೆ ಈ ವಿಚಾರವನ್ನ ನೀವು ಬರಿಬೇಕಾಗುತ್ತೆ. ಅದಾದ್ಮೇಲೆ ನೋಡಿ, ಈ ಉಜ್ಜಿನಿ ಬಗ್ಗೆ ನಾವ್ ಹೇಳಲೇಬೇಕು. ಆ ಬ್ಯಾಟ್ರಳ್ಳಿ ಅಥವಾ ಕಾಚಳ್ಳಿ ಮುಂದೆ ಹೋದ್ರೆ ಉಜ್ಜಿನಿ ಅಂತ. ಇಲ್ಲಿ ಉಜ್ಜಿನಿಯ ಸಲೂನಿನ ಈ ಕ್ಷೌರಿಕರಿಗೂ ಬ್ಯಾಡರಹಳ್ಳಿಯ ದಲಿತ ಕೇರಿಯ ಜನರನ್ನ ಯಾಕೆ ಅನುಮಾನ ದೃಷ್ಟಿಯಿಂದ ನೋಡ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದು ವಿಚಾರ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು, ಉಜ್ಜಿನಿಯ ಕ್ಷೌರಿಕರು ಎಷ್ಟು ಬುದ್ಧಿವಂತರು, ಹೇಗೆ ತಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಾ ಇದ್ರು ಅನ್ನೋದ್ರ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಒಂದ್ ಕಡೆ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ದಲಿತ ಕೇರಿಯಲ್ಲಿ ದಲಿತರಿಗೆ ಕ್ಷೌರಿಕರು ಕ್ಷೌರವನ್ನ ಮಾಡ್ತಾ ಇರಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ವಿ. ಒಂದ್ ಸಾರಿ ಏನಾಗೋಯ್ತು, ಸವರ್ಣೀಯರು ಮಾತ್ರ, ಮೇಲ್ಜಾತಿಯವರಿಗೆ ಮಾತ್ರ ಕ್ಷೌರಿಕರು ಇಲ್ಲಿ ಉಜಿನಿಯಲ್ಲಿ ಏನಪ್ಪಾ ಅಂತಂದ್ರೆ ಕ್ಷೌರವನ್ನ ಮಾಡ್ತಾ ಇದ್ರು ಸಲೂನ್ಗಳಲ್ಲಿ. ಆದ್ರೆ ಒಂದ್ ಸಾರಿ ಏನಾಗೋಯ್ತು, ಇಲ್ಲಿ ಒಬ್ಬ ದಲಿತ ಹುಡುಗ ಏನ್ ಮಾಡ್ದ, ಇಲ್ಲಿ ಆ ಹೋಗಿ ಆ ಉಜಿನಿಯ ಸಲೂನ್ ಶಾಪ್ಗಳಲ್ಲಿ ಹೋಗಿ ಏನ್ ಮಾಡಿದಾನೆ, ಕಟಿಂಗ್ ಅನ್ನ ಮಾಡಿಸ್ಕೊಂಡು, ಹೇರ್ ಕಟಿಂಗ್ ಅನ್ನ ಮಾಡಿಸ್ಕೊಂಡು ಬಂದಿದ್ದಾನೆ. ಬಂದಾಗ ಅವನ ಕಡೆ ಅಲ್ಲಿ ಅವನು ಆ ದಲಿತ ಉದಾಹರಣೆಗೆ ಆ ದಲಿತ ಕೇರಿಯ ಬೇಡರಹಳ್ಳಿಯ ದಲಿತ ಕೇರಿಯ ವರದಯ್ಯನ ಮಗ ಅಂತ ಹೇಳಿ, ಆ ವರದಯ್ಯನ ಮಗ ಏನ್ ಮಾಡಿದಾನೆ, ಅಂತೂ ಇಂತೂ ತನ್ನ ಬುದ್ಧಿವಂತಿಕೆಯಿಂದ ಅಲ್ಲೇನ್ ಮಾಡಿದಾರಪ್ಪ ಅಂದ್ರೆ ಆ ಉಜಿನಿಯ ಸಲೂನಿನ ಆ ಕ್ಷೌರಿಕ ಏನ್ ಮಾಡಿದಾನೆ, ಏನೇನೋ ಪ್ರಶ್ನೆ, ಯಾವ ಊರು ಏನು ಎತ್ತ ಅಂತ ಕೇಳಿದಾಗ ಯಾವುದೋ ಒಂದು ಗೌಡರಿರುವಂತಹ ಊರನ್ನ ಹೇಳಿ ಅಲ್ಲಿಂದ ಆ ಸ ಉಜ್ಜಿನಿಯ ಸಲೂನ್ ಶಾಪಿನವರಿಗೆ ಚಳ್ಳೆಯನ್ನ ತಿನ್ನಿಸಿ ಬಂದಿರ್ತಕ್ಕಂಥದನ್ನ ನೋಡಿದ್ಮೇಲೆ ಅಂದಿನಿಂದ ಏನ್ ಮಾಡ್ತಾ ಇದ್ರಪ್ಪ, ಬ್ಯಾಡರಹಳ್ಳಿಯ ದಲಿತರ ಯಾರೇ ಬಂದ್ರು ಕೂಡ ಅವರು ಅನುಮಾನ ದೃಷ್ಟಿಯಿಂದ ನೋಡ್ತಾ ಇದ್ರು ಅಂತಕ್ಕಂತಹ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಂದ್ರೆ ಇಲ್ಲಿ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಯಾಕೆ ಬ್ಯಾಡರಹಳ್ಳಿಯ ದಲಿತರ ಕೇರಿಯ ಜನರನ್ನ ಅಥವಾ ಬ್ಯಾಡರಹಳ್ಳಿಯ ಜನರನ್ನ ಯಾಕೆ ಉಜಿನಿಯ ಈ ಸಲೂನಿನ ಕ್ಷೌರಿಕರು ಯಾಕೆ ಅನುಮಾನ ದೃಷ್ಟಿಯಿಂದ ನೋಡ್ತಾ ಇದ್ರು ಅಂದ್ರೆ ಕಾರಣ ಇದು. ಹಾಗಾದ್ರೆ ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ ಈಗ ಲೇಖಕರು ಮುಂದಿನ ವ್ಯಾಸಂಗಕ್ಕೆ ಈಗ ಹೈಸ್ಕೂಲ್ಗೆ ಓದ್ತಾ ಇದ್ದಾರೆ. ಈಗ ಎಂಟನೇ ತರಗತಿ ಓದ್ತಾ ಇದ್ದಾರೆ. ಆ ಎಂಟನೇ ತರಗತಿಗೆ ಬ್ಯಾಡರಹಳ್ಳಿಯಿಂದ ಸುಮಾರು ಅಂದಲಗೆರೆ ಹೈಸ್ಕೂಲ್ಗೆ ಹೋಗ್ತಾ ಇದ್ರು. ಬ್ಯಾಡರಹಳ್ಳಿಯಿಂದ ಸುಮಾರು ದೂರ ಇದೆ ಅದು ಅಂದಲಗೆರೆ. ಆ ಅಂದಲಗೆರೆಗೆ ಎಂಟನೇ ಕ್ಲಾಸ್ಗೆ ಅಡ್ಮಿಷನ್ ಆಗಿದ್ದಾರೆ. ಸರಿ, ಅಂತೂ ಇಂತೂ ಈಗ ಸೋಮವಾರ ಹೋಗ್ಬೇಕು, ಇನ್ನೇನು ಸ್ಕೂಲ್ಗೆ ಪ್ರವೇಶಾತಿ ಪ್ರಾರಂಭ ಆಗಿದೆ. ಆ ಸ್ಕೂಲ್ಗೆ ಹೋಗಿ ಸೇರ್ಕೋಬೇಕಾದಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಪಿ ಟಿ ಮಾಸ್ಟರ್ ಜಗನ್ನಾಥ್ರವರು ಹೇಳಿದ್ರು, ಏ ನೋಡ್ರಪ್ಪ, ನಮ್ ಶಾಲೆಗೆ ಬರ್ಬೇಕಂದ್ರೆ ಎಲ್ಲರೂ ಶಿಸ್ತಿನಿಂದ ಬರ್ಬೇಕು ಅಂತ ಹೇಳಿದ್ರು. ಸರಿ, ಏನ್ ಮಾಡುದು ಲೇಖಕರಿಗೆ ಅತಿ ಇಲ್ಲಿ ತಲೆ ಇಲ್ಲಿ ತಲೆ ಕೂದಲು ಹೆಚ್ಚು ಏರಳವಾಗಿ ಬೆಳೆದಿರ್ತಕ್ಕಂಥದ್ದು. ಇಲ್ಲೊಂದ್ ಕಡೆ ನೋಡಿದ್ರೆ ಪುಟ್ಟಸ್ವಾಮಿ ಬೇರೆ ಬಂದಿಲ್ಲ. ಕೊನೆಗೆ ಲೇಖಕರಿಗೆ ಲೇಖಕರ ತಂದೆಯೇ ಚೌರವನ್ನ ಮಾಡ್ತಕ್ಕಂಥದ್ದು, ಅಂದ್ರೆ ಏರ್ಕಟ್ಟಿಗನ್ನ ಮಾಡ್ತಕ್ಕಂತಹ ಒಂದು ಪ್ರಸಂಗ ಇದೆಯಲ್ಲ, ತುಂಬಾ ಅದ್ಭುತವಾಗಿ ಅವರೇ ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಇಲ್ಲೊಂದ್ ಕಡೆ ಹಣ ಉಳಿತಾಯ ಅಂತಕ್ಕಂಥದ್ದ ವಿಚಾರ ಅಲ್ಲ, ಯಾಕೆಂದ್ರೆ ಶಾಲೆಗೆ ಹೋಗ್ಬೇಕು. ಅದಕ್ಕೆ ಏನ್ ಮಾಡಿದ್ರು ನಿರೂಪಕರ ತಂದೆ ಏನ್ ಮಾಡ್ತಾರೆ, ಲೇಖಕರ ತಂದೆ ಸರಿ ಆ ಒಡೆದೋಗಿರ್ತಕ್ಕಂತಹ ಕನ್ನಡಿಯನ್ನ ಲೇಖಕರ ಕೈಗೆ ಕೊಟ್ಟು ಅವ್ರೇನ್ ಮಾಡಿದ್ರು, ಆ ಕತ್ತರಿಯನ್ನ ಇಟ್ಕೊಂಡು ಇಲ್ಲಿ ಒಂದ್ ಕಡೆ ಗುಂಡೊಡೆಯೋದಕ್ಕೆ ಪ್ರಾರಂಭ ಮಾಡಿದ್ರೆ, ಏರ್ ಕಟಿಂಗ್ ಮಾಡೋದಕ್ಕೆ. ಯಾಕೆಂದ್ರೆ ತಾರ್ಮಾರ್ಗೆ ಹೆಂಗ್ ಬರುತ್ತೋ ಹಂಗೆ, ಯಾಕೆಂದ್ರೆ ಅವ್ರಿಗೂ ಕೂಡ ಐಡಿಯಾ ಇಲ್ಲ ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥದ್ದು. ಏರ್ ಕಟಿಂಗ್ ನ ಒಂದ್ ಕಡೆ ಏನ್ ಗೆಡ್ಡೆಗೆ ಎತ್ತಾಗ್ಬೇಕತ್ತಗೆ ಇಲಿ ಕುರುಕ್ತಂಗೆ ಕಟಿಂಗ್ ಮಾಡ್ಬಿಟ್ಟಿದ್ದಾರೆ. ಏನು ಇವರು ನೋಡ್ಬಿಟ್ಟು ಸುಮಾರು ಕೇರಿಯವರೆಲ್ಲ ಇಲ್ಲಿ ಶಾಲೆಗೆ ಹೋಗ್ತಾ ಇರ್ತಕ್ಕಂಥ ಎಲ್ಲಾ ಹುಡುಗರಿಗೂ ಎಲ್ಲಾ ತಂದೆ ತಾಯಿಗಳು ಕೂಡ ಸುರುವರ್ಸ್ಕೊಂಡ್ರು, ಎಲ್ರು ಕಟಿಂಗ್ ಮಾಡ್ಸಿದ್ರು, ಆಯ್ತು.
ಇದೆಲ್ಲ ಆದ್ಮೇಲೆ ಕೊನೆಗೆ ಲೇಖಕರು ಅಯ್ಯೋ ನಮ್ ತಂದೆ ಯಾವ ಜನ್ಮದಲ್ಲಿ ಕ್ಷೌರಿಕನಾಗಿದ್ನೋ ಹೇಗೋ ಹಂಗೋ ಹಿಂಗೋ ಅಂತ ಏನನ್ನ ಮಾತಾಡ್ಕೊಂಡು, ಯಾಕೆಂದ್ರೆ ಆಗಿನ ಕಾಲದಲ್ಲಿ ತಂದೆ ತಾಯಿಗೆ ಮಕ್ಕಳು ತುಂಬಾ ಎದುರ್ತಾ ಇರ್ತಕ್ಕಂತ ಒಂದು ಸನ್ನಿವೇಶ. ಸರಿ ಆಯ್ತು, ಎಲ್ಲ ಆದ್ಮೇಲೆ ಏನು ಗುಂಡಾಡಿ ಯಾವ ಶೈಲಿಗೆ ಬಾರದಂತೆ ಯಾವ್ದೇ ಆದಂತಹ ಒಂದು ಶೈಲಿ ಆ ಅಲ್ಲಿ ನಿರೂಪಕರ ತಂದೆ ನಿರೂಪಕರ ತಲೆ ಕೂದಲನ್ನ ಎಲ್ಲೋ ಒಂದ್ ಕಡೆ ಗುಂಡಾಡ್ಬಿಟ್ಟಿದ್ದಾರೆ. ಸರಿ, ಇನ್ನೇನ್ ಮಾಡೋದು, ಆಯ್ತು. ಸೋಮವಾರ ಶಾಲೆಗೆ ಬಂದ್ರು. ಏನ್ ಶಾಲೆಗೆ ಬಂದ ತಕ್ಷಣನೇ ಏನ್ ಎಲ್ರು ಗೊಳ್ಳೋ ಅಂತ ನಗ್ತಾವ್ರೆ ಅಥವಾ ಗೊಳ್ ಅಂತ ನಗ್ತಾವ್ರೆ. ನಮ್ಮ ಗ್ರಾಮೀಣ ಭಾಷೆದಲ್ಲಿ ಹೇಳಿದ್ರೆ ಗೊಳ್ ಅಂತ ಎಲ್ರು ನಗ್ತಾ ಇದ್ರೆ, ಅವನ್ ತಲೆ ನೋಡೋ, ಅವನ್ ತಲೆ ನೋಡೋ ಅಂತ. ಅಯ್ಯೋ ಬ ಶಿವನ ಇದೇನಾಯ್ತಪ್ಪ ಅಂತ ಏನ್ ಇವರೆಲ್ಲ ನೋಡ್ತಾ ಇದಾರೆ. ನೋಡಿದ್ರೆ ಅಲ್ಲಿ ಏನು ಯಾವ ರೀತಿ ಅಪಹಾಸ್ಯ ಮಾಡ್ತಾ ಇದಾರೆ ಅಂದ್ರೆ ಇಲಿ ಕುರುಕಿದ ಹಾಗೆ ಅನ್ನುವಂತಹ ರೀತಿಯಲ್ಲಿ, ಏನೋ ನಿನ್ ತಲೆ ಇಲಿ ಇಲಿ ಕುರುಕ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಸ್ನೇಹಿತರು. ಸರಿ, ಅಲ್ಲಿಂದ ಮುಂದಕ್ಕೆ ಒಳಗಡೆ ಶಾಲೆ ಒಳಗಡೆ ಬಂದ್ರೆ ಅಲ್ಲಿ ಹೆಣ್ಮಕ್ಳು ಕೂಡ ಲೇಖಕರ ತಲೆಯನ್ನ ನೋಡಿ, ಅಂದ್ರೆ ಅವರು ಕಟಿಂಗ್ ಮಾಡಿಸ್ತಕ್ಕಂಥ ಶೈಲಿಯನ್ನ ನೋಡಿ, ಸ್ಟೈಲ್ ನೋಡ್ಬಿಟ್ಟು ಎಲ್ರು ಕೂಡ ಗೊಳ್ ಅಂತ ನಗ್ತಾ ಇದ್ದಾರೆ. ಸರಿ, ಇದೆಲ್ಲ ಆಯ್ತು. ಕೊನೆಗೆ ಪಿ ಟಿ ಮಾಸ್ಟರ್ ನೋಡ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಪ್ರೇಯರ್ ನಡೀತಾ ಇತ್ತು, ಜೈ ಭಾರತ ಜನನೀಯ ತನುಜಾತೆ ಅಂತ ನಾಡಗೀತೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ರು ಕೂಡ ಪ್ರೇಯರ್ ಮಾಡ್ತಾ ಇರ್ತಾರೆ ಮಕ್ಕಳು. ಪಿ ಟಿ ಮಾಸ್ಟರ್ ಇವ್ರ ಕಡೆ ಗಮನ ಹರಿಸ್ತಿಲ್ಲ. ಸರಿ, ಇದೆಲ್ಲ ಆದ್ಮೇಲೆ ಲೇಖಕರಿಗೆ ಒಂದ್ ರೀತಿಯಲ್ಲಿ ಅವಮಾನ ಆಗುತ್ತೆ, ಅಪಹಾಸ್ಯಕ್ಕೆ ಗುರಿ ಆಗ್ತಾರೆ. ಆ ಎಂಟ ಏನ್ ಅವ್ರ ಹೈಸ್ಕೂಲ್ ಹೋದಂತಹ ಸಂದರ್ಭದಲ್ಲಿ ಲೇಖಕರು ಯಾವ ರೀತಿ ಅಪಹಾಸ್ಯಕ್ಕೆ ಗುರಿ ಆಗ್ತಾರೆ ಎನ್ನುವಂತ ನಿಮ್ಗೆ ಪ್ರಶ್ನೆಯನ್ನ ಕೇಳಿದ್ರೆ ಗಮನಿಸ್ಬೋದು. ಅಥವಾ ಲೇಖಕರಿಗೆ ಲೇಖಕರ ತಂದೆ ಚೌರ ಮಾಡಿರ್ತಕ್ಕಂಥ, ಅಂದ್ರೆ ತಲೆ ತಲೆ ಕೂದಲನ್ನ ಕತ್ತರಿಸಿರ್ತಕ್ಕಂಥದ್ದು ಅಥವಾ ತಲೆ ಚೌರವನ್ನ ಮಾಡಿದಂತ ಪ್ರಸಂಗ ಅಂತ ಕೇಳ್ತಾ ಹೋಗ್ಬೋದು. ಆಗ ಈ ವಿಚಾರವನ್ನ ಬರಿಬೋದು. ಹಾಗೇನೆ ಗುಡ್ಡದ ಕೊರಕಲಿ ಕೊರಕಲಿನಂತೆ ಅಥವಾ ಮುಳ್ಳು ಕಂಟಿಯಂತೆ ಇದ್ದಲ್ಲಿ ಎಲ್ಲೋ ಒಂದ್ ಕಡೆ ಇವರ ತಲೆ ಕೂದಲನ್ನ ಕತ್ತರಿಸಿದ್ದಾರೆ. ಸರಿ, ಇದೆಲ್ಲ ಆಯ್ತು. ಆಗಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಶಾರ್ಟ್ ಕಟ್ ಆಗಿರ್ಬೋದು, ಮೀಡಿಯಂ ಕಟ್, ಇದ್ ಯಾವ ಪದಗಳು ಕೂಡ ಗೊತ್ತಿಲ್ದಲೇ ಇರ್ತಕ್ಕಂತಹ ಒಂದು ದಡ್ಡ ಕಾಲ ಅದು ಅವಾಗ. ಯಾಕಂದ್ರೆ ಇವಾಗ ಬಿಡಿ, ನಾವ್ ಆಗ್ಲೇ ಹೇಳ್ದ ಹಾಗೆ ಯಾವ ಯಾವ ಹೀರೋ ಸ್ಟೈಲ್ ಕಟಿಂಗ್ ಬೇಕೋ ಅದನ್ನ ನಾವು ಇವತ್ತು ಆಧುನಿಕ ಕಾಲಘಟ್ಟದಲ್ಲಿ ಮಾಡ್ತಾ ಹೋಗ್ಬೋದು. ಆದ್ರೆ ಭೂತ ಭೂತದಲ್ಲಿ ಆ ರೀತಿ ಇರ್ಲಿಲ್ಲ. ಈಗ ವರ್ತಮಾನದಲ್ಲಿ ತುಂಬಾ ಅದ್ಭುತವಾದಂತಹ ಒಂದು ಕಟಿಂಗ್ ಯಾವ ರೀತಿ ಬೇಕು ಅಂತ, ಯಾಕೆಂದ್ರೆ ಇವಾಗ ಇಲಿ ಕುರುಕ್ತಂಗ್ ಕಟಿಂಗ್ ಮಾಡಿದ್ರು ಕೂಡ ಅದು ಒಂದ್ ಸ್ಟೈಲ್. ಅದ್ರೊಳಗೂ ಕೂಡ ನಮ್ಮ ಬೆಂಗಳೂರು ಅನ್ನುವಂಥ ಮಹಾನಗರದಲ್ಲಿ ಯಾವ ಕಟಿಂಗ್ ಮಾಡ್ಕೊಂಡ್ರು ಅದು ಒಂದು ಶೈಲಿ ಅಥವಾ ಸ್ಟೈಲ್ ಅಂತ ಇವತ್ತು ಹೇಳ್ಕೊಂಡ್ಬೇಕಾದ್ರೆ ನಾವು ಓಡಾಡ್ಬೋದು. ಸರಿ, ಇದೆಲ್ಲ ಆದ್ಮೇಲೆ ಆಧುನಿಕ ವಿದ್ಯಾರ್ಥಿಗಳನ್ನ, ಅಂದ್ರೆ ಇವತ್ತಿನ ಕಾಲಘಟ್ಟದ ವರ್ತಮಾನದ ವಿದ್ಯಾರ್ಥಿಗಳ ಇಲ್ಲಿ ಎಲ್ಲ ಒಂದ್ ಕಡೆ ತಲೆ ಚೌರವನ್ನ ಅಥವಾ ಏರ್ ಕಟಿಂಗ್ ಅನ್ನ ಕಂಡಂತಹ ಸಂದರ್ಭದಲ್ಲಿ ನಿರೂಪಕರಿಗೆ ಇವತ್ತು ಕೂಡ ತನ್ನ ಬಾಲ್ಯದ ನೆನಪನ್ನ ನೆನಪು ಮಾಡ್ಕೊಳ್ತಕ್ಕಂತಹ ಕ್ಷಣಗಳನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗೆ ಇವತ್ತೇನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಆಗಿನ ಕಾಲದಲ್ಲಿ ಆ ಎಲ್ಲೋ ಒಂದ್ ಕಡೆ ಜಾತಿ ಅಂತಕ್ಕಂಥದ್ದು ಇವತ್ತು ನ ಮಹಾನಗರಗಳ ಅಥವಾ ಬೆಂಗಳೂರು ಅನ್ನುವಂತಹ ನಗರ ನಗರದ ಈ ಬಾರ್ಬರ್ ಶಾಪುಗಳಾಗಿರ್ಬೋದು, ಕ್ಷೌರಿಕರ ಅಂಗಡಿಗಳಲ್ಲಿ ವಿರಾಜಮಾನವಾಗಿ ಕೂತು ಕ್ಷೌರಿಕನ ಜೊತೆ ಇಲ್ಲಿ ಮಾತನಾಡುತ್ತಾ ಇಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯವಿಲ್ಲದೆ ಇವತ್ತು ನಮ್ಮ ಕ್ಷೌರಿಕ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೇನೆ ಇನ್ನೊಂದೇನಪ್ಪಾ ಅಂದ್ರೆ, ಇಲ್ಲಿ ಮಂಡೆ ಮುಂಡಾಡುತ್ತಾ ಮೋದಿಯವರೆಗೂ ಅಂದ್ರೆ ಇದು ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಮಾತನಾಡ್ತಾ ಇಲ್ಲಿ ಕ್ಷೌರಿಕ ವೃತ್ತಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಹಳೆ ನೆನಪುಗಳು ಲೇಖಕರ ಕಣ್ಣು ಮುಂದೆ ಬಂದಂತ ಸಂದರ್ಭದಲ್ಲಿ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬಾ ಇಲ್ಲಿ ಎಲ್ಲ ಒಂದ್ ಕಡೆ ಬದಲಾಗಿದ್ದೇವೆ ಅನ್ನುವಂತಹ ಮಾತನ್ನ ಹೇಳ್ತಾ, ಅದ್ರೊಳಗೂ ಕೂಡ ನಗರದಲ್ಲಿ ಜಾತಿಯನ್ನ ಮೀರಿದಂತಹ ವೃತ್ತಿಗಳು ಇಲ್ಲಿ ದಾಟ್ತಾ ಇದ್ದಾವೆ. ಆದ್ರೆ ಯಾವುದೇ ಕೌಶಲ್ಯಗಳು ಜಾತಿಗೆ ಮಾತ್ರ ಸೀಮಿತವಾಗಿಲ್ಲ ಎಲ್ಲಿ ನಗರದಲ್ಲಿ. ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತೂ ಕೂಡ ಈ ಜಾತಿ ವ್ಯವಸ್ಥೆ ಅಂತಕ್ಕಂತಹ ಭೂತ ಇನ್ನೂ ಕೂಡ ಹೋಗಿಲ್ಲ. ಇವತ್ತು ಕೂಡ ಅಲ್ಲಲ್ಲಿ ದಲಿತರಿಗೆ ಅವಮಾನ ಆಗ್ತಾ ಇರ್ತಕ್ಕಂಥದ್ದು, ದೌರ್ಜನ್ಯಗಳಾಗ್ತಾ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಹಳ್ಳಿಗಳು ಜಾತಿಯ ಸಂಕೋಲೆಯಿಂದ ಮೀರಿ ಹೊರಬರಬೇಕಾಗಿದೆ ಎನ್ನುವಂತಹ ಒಂದು ಸಂದೇಶವನ್ನ, ಒಂದು ಮಾಹಿತಿಯನ್ನ ಇಲ್ಲಿ ನಿರೂಪಕರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಸಂವಿಧಾನದ ವಿಚಾರಗಳನ್ನ ಅರ್ಥ ಮಾಡ್ಕೋಬೇಕು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ರು ಕೂಡ ಅನ್ನುವಂತಹ ಮಾತನ್ನ ಹೇಳ್ತಾ, ನಿತ್ಯ ಒಂದಲ್ಲ ಒಂದು ದೌರ್ಜನ್ಯ ದಲಿತರ ಮೇಲೆ ನಡೀತಾ ಇದೆ, ಅದನ್ನ ಅನುಭವಿಸ್ತಲೇ ಎಷ್ಟೋ ಇಲ್ಲಿ ದಲಿತರು ಇವತ್ತು ಕೂಡ ಜೀವನವನ್ನ ನಡೆಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಈ ಜಾತಿ ಪ ಇಲ್ಲಿ ಪದ್ಧತಿ ಅಥವಾ ಈ ಅಸ್ಪೃಶ್ಯತೆ ಅಂತಕ್ಕಂಥದ್ದು ನಿವಾರಣೆ ಆಗ್ಬೇಕು ಅನ್ನುವಂತಹ, ಅಥವಾ ಈ ಎಲ್ಲೊಂದ್ ಕಡೆ ಮುಟ್ಟುಕೊಳ್ಳುವಿಕೆ ಅನ್ನುವಂತಹದ್ದು, ಈ ಎಲ್ಲೊಂದ್ ಕಡೆ ಈ ಮುಟ್ಟುವಿಕೆ ಅಂತಕ್ಕಂಥದ್ರಲ್ಲಿ ತಾರತಮ್ಯ ಇರಬಾರ್ದು, ಅಸ್ಪೃಶ್ಯತೆ ಇರಬಾರ್ದು ಅನ್ನುವಂಥ ಮಾತನ್ನ ಹೇಳ್ತಾ, ಯಾಕೆಂದ್ರೆ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಮನುಷ್ಯರು, ಇಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರೂ ಇರ್ತಕ್ಕಂತಹ ಒಂದು ಜನಾಂಗ, ಇಲ್ಲಿ ಎಲ್ಲರಿಗೂ ಬದುಕುವಂತಹ ಹಕ್ಕಿದೆ. ಯಾಕೆ ಈ ವ್ಯಕ್ತಿ ಜಾತಿ ಜಾತಿ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ತನ್ನ ಮಾನವೀಯತೆಯನ್ನ ಇಲ್ಲಿ ದೂರ ಮಾಡ್ಕೊಳ್ತಾ ಇದ್ದಾನೆ, ಮಾನವೀಯತೆಗೆ ಮಾನವೀಯತೆಯ ಮೌಲ್ಯತೆಗಳನ್ನ ಕಳ್ಕೊಳ್ತಾ ಇದ್ದಾನೆ, ಮೌಲ್ಯಗಳನ್ನ ಕಳ್ಕೊಳ್ತಾ ಇದ್ದಾನೆ ಅಂತಕ್ಕಂಥ ಮಾತನ್ನ ಕವಿ ಹೇಳ್ತಾ, ಇಲ್ಲಿ ಇವತ್ತಿನ ಯುವಕರಾದ್ರೂ ಕೂಡ ಈ ಜಾತಿ ವ್ಯವಸ್ಥೆಯಿಂದ ಹೊರಬರ್ಲಿ ಅನ್ನೋದೇ ಈ ಒಂದು ಪ್ರಬಂಧದ ಆಶಯ ಅಂತನೂ ಕೂಡ ಹೇಳ್ತಾ ಇಲ್ಲಿಗೆ ನನ್ನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.